ಗೈಸ್, ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಇಟ್ಟಿದ್ದು ನನ್ನ ಮಗಳನ್ನ ಇಲ್ಲಿ ಕೂರಿಸ್ಕೊಂಡಿದ್ದೀನಿ. ಮುದ್ದು ಅವಳಿಗೆ ಈ ದೋಸೆ ಒಂದು ದೋಸೆ ಸಾಕು ಅಂದಿದ್ದನ್ನು ಇದೆ ಬಟ್ಟಿಗಳು ಪುಟಾಣಿ ದೋಸೆ ಬೇಕಂತೆ. ಸ್ವಲ್ಪ ರೆಡಿಯಾಗಿ ಹೊರಗಡೆ ಹೋಗ್ಬಿಟ್ಟು ಬರಬೇಕು. ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತೀನಿ ಗೈಸ್. ಅಲ್ಲಿ ವೀಡಿಯೋ ಮಾಡೋಕೆ ಪರ್ಮಿಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಏನೋ ಹೆಲ್ತ್ ಕ್ಲಬ್ ಇದೆಯಂತೆ, ಅಲ್ಲಿಗೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ದಾರೆ. ಸೊ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ತೋರಿಸ್ತೀನಿ ನೋಡೋಣ ಅಲ್ಲಿ ಪರ್ಮಿಷನ್ ಇದ್ದರೆ. ಓಕೆ, ಅದಕ್ಕೆ ಬೇಗ ಬೇಗ ತಿಂಡಿ ತಿಂದು 10:30 ಹೊರಡ್ಬೇಕೀಗ. ಇವಾಗ 9:30 ಆಗಿದೆ. ಇನ್ನೊಂದು 1 ಅವರ್ ನನ್ನ ಮಗಳು ತಿನ್ನಿಸಿ ನಾವು ರೆಡಿ ಆಗಬೇಕು. ಎಲ್ಲ ಹಂಗಂಗಿದೆ. ನಾವು ಹುಷಾರಿಲ್ಲ ಅಂದರೆ ಮನೆ ಇದೆ ಹಣೆ ಬರ. ನೋಡಿ, ಈಗ ನಮ್ಮ ಮನೆಯವ್ರು ಬೇರೆ ಬರ್ತೀನಿ ಅಂತ ಹೇಳೋರೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ಪಟ ಪಟ ಅಂತ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಟಾದ್ಮೇಲೆ ಸಿಗ್ತೀನಿ ಗೈಸ್. ಓಕೆ ಗೈಸ್, ಈಗ ಹೆಲ್ತ್ ಕ್ಲಬ್ ಥರ ಮಾಡಿದ್ದಾರೆ ಅಂದ್ರಲ್ಲ, ಅವ್ರು ಇನ್ವೈಟ್ ಮಾಡಿದ್ರು, ಹೋಗ್ಬಿಟ್ಟು ಬಂದ್ವಿ. ಬಟ್ ಅವರು ಹೇಳಿದೆ ವೀಡಿಯೋ ಮಾಡ್ಬೋದು ಅಂತ ಕೇಳಿದೆ. ಸೊ ಅವರು ಇಲ್ಲ, ನಾವೇ ಕಂಟೆಂಟ್ ಕೊಡ್ತೀವಿ, ಹೇಳ್ತೀವಿ ಯಾವಾಗ ಮಾಡಬೇಕು ಅಂತ, ಆವಾಗ ಮಾಡಿ ನಿಮ್ಮ ಚಾನಲಲ್ಲಿ ಬೇಕಾದ್ರೆ ನಾವು ಬೇಡ ಅಂತ ಹೇಳಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ನಾನೇನೋ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಹೋಗಲಿಲ್ಲ. ಅದಂದ್ರೆ ಇವಾಗ ಹರ್ಬಲ್ ಲೈಫ್ ಅಂತ ಅವಾಗೆಲ್ಲ ಇತ್ತು, ಅದನ್ನೇ ಇವರು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹೆಲ್ತ್ ಬಗ್ಗೆ ಹೆಂಗಿರಬೇಕು, ಇವಾಗ ನಾನು ಹೆಂಗಿದ್ದೀನಿ, ಇವಾಗ ನನ್ನ ಹೈಟಿಗೆ ಪರ್ಸ್ನಾಲಿಟಿಗೆ ಇನ್ನೂ 4 kg ದಪ್ಪ ಆಗಬೇಕು, ಇನ್ನು ಸ್ವಲ್ಪ ಕೊಲೆಸ್ಟ್ರಾಲ್. ಹೆಲ್ತಿ ಬಗ್ಗೆ ನಮ್ಮ ಹೆಲ್ದಿ ಹೆಂಗಿರಬೇಕು, ಮಸಲ್ಸ್ ಎಷ್ಟಿರಬೇಕು, ನಮ್ಮದು ಈ ಏಜಿಗೆ ಎಷ್ಟು ಫಿಟ್ನೆಸ್ ಇರಬೇಕು ಅಂತ ಎಲ್ಲ ಕೋಚಿಂಗ್ ಎಲ್ಲ ಕೊಟ್ಟರು. ಓಕೆ, ಬಟ್ ಅದನ್ನು ಹರ್ಬಲ್ ಲೈಫ್ ಅಂತ ಅಂದರೆ ಲೈಫ್ ಲಾಂಗ್ ಕ್ಯಾರಿ ಮಾಡಬೇಕು ಅನ್ಸುತ್ತೆ. ಅದು ಡ್ರಿಂಕ್ ಏನೇನೋ ಕೊಡ್ತಾರೆ, ಅದನ್ನೆಲ್ಲ ಕುಡಿಬೇಕು. ಅದು ಕಾಸ್ಟು ಒಂದು 3.5 5, ನಮಗೆ ಯಾವ ಥರ ಬಾಡಿ ಫಿಟ್ನೆಸ್ಸಿಗೆ ಬೇಕು ಆ ಥರ ಕೊಡ್ತಾರೆ. ಬಟ್ ಅದು ನನಗೇನೋ ಓಕೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಓಕೆ, ನಾಳೆಗೆ ಹೋಗ್ತೀನಿ, ನೋಡ್ತೀನಿ. ಬಟ್ ಅದೇ ನಾನು ನನ್ನ ಫಿಟ್ನೆಸ್ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ನಾನು ಅದ್ರ ಬಗ್ಗೆ ಬ್ಲೇ ಅಂತ ಮಾಡಲ್ಲ, ಅವ್ರವ್ರ ಇಷ್ಟ. ಸೊ ಹಂಗಾಗಿ ನೋಡ್ತೀನಿ. ಬಟ್ ಓಕೆ, ನಮ್ಮ ಹೆಲ್ತ್ ಬಗ್ಗೆನೇ ನಿಮ್ಗೆ ಅದ್ರ ಬಗ್ಗೆ ನಮ್ಮ ಬಾಡೀಲಿ ಎಷ್ಟು ಫ್ಯಾಟ್ ಇರಬೇಕು, ಎಷ್ಟೆಷ್ಟು ಯಾವ್ಯಾವ ಕ್ಯಾಲ್ಶಿಯಂ ಎಷ್ಟೆಷ್ಟು ಇರಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಓಕೆ ಫೈನ್, ನನಗೆ ಗೊತ್ತಿರಲಿಲ್ಲ, ಗುಡ್ ಅನ್ನಿಸ್ತು. ಬಟ್ ಆದರೆ ನಂಗೆ ಲೈಫ್ ಲಾಂಗ್ ಕ್ಯಾರಿ ಮಾಡೋಕ್ಕಾಗಲ್ಲ. ನಮಗೊಂದು ಹೆಲ್ದಿ ಲೈಫ್ ಸ್ಟೈಲ್ ಅಂತ ಇರುತ್ತೆ, ಬಟ್ ಅದನ್ನು ನೋಡಿ ಕೇಳೋಕೆ ಓಕೆ ಅನಿಸುತ್ತೆ. ಕೆಲವೊಬ್ಬರು ಬೇರೆ ಥರ ಒಪಿನಿಯನ್ ಹೇಳಿದರು, ಅದು ಲೈಫ್ ಲಾಂಗ್ ಕ್ಯಾರಿ ಮಾಡಬೇಕು, ಬಿಟ್ಬಿಟ್ರೆ ದಪ್ಪನೇ ಆಗ್ಬಿಡ್ತೀವಿ, ಸಣ್ಣನೇ ಆಗ್ಬಿಡ್ತೀವಿ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಬಟ್ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಷ್ಟು ನಿಜ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ. ಬಟ್ ಹೋಗ್ಬಿಟ್ಟು ಬಂದ್ವಿ. ಅವರು ವೀಡಿಯೋ ಬೇಕಾದ್ರೆ ಸ್ವಲ್ಪ ದಿವಸ ಆದಮೇಲೆ ಬೇಕಾದ್ರೆ ನಾವೇ ಕಂಟೆಂಟ್ ಕೊಡ್ತೀವಿ, ಮಾಡ್ಕೊಳ್ಳಿ ಅಂತ ಹೇಳಿದರು. ಬರಬೇಡ ಮುದ್ದು, ಸ್ಲೀಪ್ ಮಾಡೋ. ಸೊ ಹಂಗಾಗಿ ವೀಡಿಯೋ ಏನೂ ಮಾಡೋಕ್ಕೋಗಲಿಲ್ಲ, ಹೋಗ್ಬಿಟ್ಟು ಬಂದೆ. ಇನ್ನೊಂದು ಸೊ ಇನ್ನೊಂದು ECG ಮಾಡಿಸ್ತಿದ್ವಿ. ನೇಮೇನು ಬೇಡ, ಎಲ್ಲಿ ECG ಮಾಡಿಸ್ದೆ ಅಂತ. ಇದು ನನ್ನ report. ಯಾವ ಥರ ಆಗಿತ್ತು ಅಂತ ಅಂದರೆ ಹೇಳಂಗಿಲ್ಲ ಗೈಸ್. ಏಕೆಂದರೆ ನಾನು 6 ಮಂತ್ಸ್ ಬ್ಯಾಕೂ ಮಾಡಿಸಿದ್ದೆ ECGನ. ಬಟ್ ಅವಾಗಲೂ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಬಟ್ ಆದರೆ ತುಂಬ ಅನುಭವಿಸಿದೆ ಒಂದು ವಾರ ಎಲ್ಲ ಸಖತ್. ಅಯ್ಯೋ ಏನು ಮಗಳೇ, ಅದನ್ನು ತೋರಿಸಿದ್ದೀನಿ ಬಿಡು ಮಗಳೇ, ಸಖತ್ ಅನುಭವಿಸ್ದೆ. ಬಟ್ ಈ ಸಲ ತುಂಬ ಲೆಫ್ಟ್ ಸೈಡ್ ಭುಜ ಎಲ್ಲ ನೋವಿತ್ತು, ಬೆನ್ನೆಲ್ಲ ಎಳಿತಾ ಇತ್ತು, ಮುದ್ದು ಎಳಿತಾ ಇತ್ತು. ಒಂದ್ಸಲ ಅವ್ರು ಒಂದು ಮಾತ್ರೆ ಕೊಟ್ಟಿದ್ರು ಒಂದು 2 ಡೇಸ್ಗೆ. ಬಟ್ ನೋಡಿ ತಗೊಳ್ಳಿ, ಕಮ್ಮಿ ಆಗಲಿಲ್ಲ ಅಂದರೆ ಬನ್ನಿ ಹಂಗೆ ಹಿಂಗೆ ಅಂತ. ಸೊ ನನಗೆ 3 ಡೇಸ್ ಆದ್ರೂ ಕಮ್ಮಿ ಆಗಲಿಲ್ಲ. ಸೊ ಹಂಗಾಗಿ ಹೋಗಿ ECG ಮಾಡಿಸ್ಕೊಂಡ್ಬಂದೆ. ಬಟ್ ಈ ರಿಪೋರ್ಟಲ್ಲಿ ಪ್ರಾಬ್ಲಮ್ ಏನಿಲ್ಲ, ಹೆಲ್ದಿ ಆಗಿದ್ದೀರಾ, ಬಟ್ ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಂಡಿರಿ, ಟ್ಯಾಬ್ಲೆಟ್ಸ್ ಕೊಡ್ತೀನಿ ಒಂದು 2 ಡೇಸ್ಗೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ report nothing to worry. ಈ ರಿಪೋರ್ಟಲ್ಲಿ ಏನು ದೇವ್ರ ದಯದಿಂದ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಆದರೂ ಇವಾಗ ಒಂದು ನಂಗೊಂದು ಸಮಾಧಾನ ಆಯಿತು. ಈ ದುಡ್ಡಿನ ಮುಖ ನೋಡ್ಕೊಂಡು ಹೋದ್ರೆ ಏನು ಗೊತ್ತಾ, ಅಯ್ಯೋ ನನಗೆ ಎದೆ ನೋವು ಬಂತು, ಅಯ್ಯೋ ಲೆಫ್ಟ್ ಸೈಡ್ ಭುಜ ನೋವು ಬರ್ತಿದೆ, ಬೆನ್ನೋವು ಬರ್ತಿದೆ, ಏನಪ್ಪ ಹೊಟ್ಟೆ ಸಂಬಂಧಪಟ್ಟಂಗೆ ಏನಪ್ಪ ಹಂಗೆ ಹಿಂಗೆ ಅಂತ ತಲೆಯಲ್ಲೊಂದು ಇರುತ್ತಲ್ಲ. ಸೊ ಹಂಗಾಗಿ ಇದನ್ನು ಮಾಡಿಸ್ದೆ, ಏನೂ ಪ್ರಾಬ್ಲಮ್ ಇಲ್ಲ, ಇವಾಗ ಆರಾಮಾಗಿದ್ದೀನಿ. ಇವಾಗ ಬೆನ್ನು ನೋವು ಬಂದರೆ ಯಾವುದೋ ಬೇರೆ ಕಾರಣಕ್ಕೆ ರೀಸನಿಗೆ ಬಂದಿರುತ್ತೆ. ಸೊ ಮಾತ್ರೆ ಕೊಟ್ಟಿದ್ದಾರೆ, ಕ್ಲಿಯರ್ ಆಗಿಬಿಡುತ್ತೆ. ಸೊ ಹಂಗಾಗಿ ECG report no problem. ಹೆಂಗಿರುತ್ತೆ ಮೆಂಟಲಿ ಅಲ್ಲಿ ECG ಮಾಡ್ಬೇಕಾದ್ರೆ ಎಲ್ಲ ಕಣ್ಮುಂದೆ ಪಾಸ್ ಆಯ್ತಿರುತ್ತೆ, ಏನು ಪ್ರಾಬ್ಲಮ್ ಇದೆಯಪ್ಪ, ಏನಪ್ಪ ಈ ವಯಸ್ಸಿಗೆ ಈ ಥರನ ಹಂಗೆ ಹಿಂಗೆ ಅಂತ. ಏನೋ ಬರ್ತಿತ್ತು. ಓಕೆ ಓಕೆ ಗೈಸ್, ಇವತ್ತಿಂದು ಇಷ್ಟೇ. ಎಲ್ಲ ಮನೆ ಕ್ಲೀನ್ ಮಾಡಬೇಕು, ನನ್ನ ಮಗಳನ್ನ ಮಲಗಿಸ್ಬೇಕು, ಟೈಮ್ ಆಗೋಯ್ತು. ಸೊ ಮಲಗ್ಸೋಣ. ಇದು ಮೊಲಕ ಅಂತ ರೂಮಲ್ಲಿ ಬಿಟ್ಟು ಬಂದರೆ ಇದು ನಾಯಿ ಇದು ತಗೊಂಡು ಇದಾಡೋಕೆ ಬಂದೈತಿ, ಕಚ್ಚಾಕೋತೀನಿ. ಓಕೆ ಗೈಸ್, ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ನಮ್ಮನೆಯವ್ರಿಗೂ ಹುಷಾರೆಲ್ಲ ಬಂದ್ಬಿಟ್ಟು ಮಲಗಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದರು. ಅವ್ರಿಗೂ ಇಂಜೆಕ್ಷನ್ ಮಾಡಿಸ್ಕೊಂಡ್ಬಂದ್ವಿ. 3 ಜನನು ಪೇಷಂಟ್ ಪೇಷಂಟ್ ಪೇಷಂಟ್. ಅಲ್ಲಿ ಹೇಳ್ದಂಗೆ ಹೇಳೋಕೋಯ್ತು. ಓಕೆ, ನೆಕ್ಸ್ಟ್ ಸಿಗೋಣ. ನೋಡಿ ನೈಟ್ ಊಟ ಹೀರೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಕಟ್ ಮಾಡ್ಕೊಂಡಿದ್ದೀನಿ, ಬೇಯಿಸ್ತಾ ಇದ್ದೀನಿ ಹೀರೆಕಾಯಿ ಬಜ್ಜಿ. ಇದು ಎಂಥ ಹಣ್ಣು ಅಂತ ಕಮೆಂಟ್ ಮಾಡಿ ಗೈಸ್. ಇದು ಎಂಥ ಹಣ್ಣು ಪಾಪ? ನಾನು ಈತ್ಲೆ ಹಣ್ಣು ಅಂತ. ನೀನು ಎಂಥ ಹಣ್ಣು ಪಾಪ ಇದು?
ನೋಡೋದು ಕುಳಿತಾಗ.
ಅಲ್ಲ, ಅದು ಎಂಥ ಹಣ್ಣು ಅಂದೆ? ಎಂಥದ್ದು? ಗೆಣಸು.
ಎಂತ ಗೆಣಸದು? ಖರ್ಜೂರ, ಕಾಡು ಖರ್ಜೂರ ಅಂತೆ. ನೋಡಿ ಗೈಸ್, ನಿಮಗೆ ಗೊತ್ತಿದ್ರೆ ಮೆಸೇಜ್ ಮಾಡಿ ಏನು ಅಂತ. ಬಜ್ಜಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಬಜ್ಜಿ, ಎಂತದು ಮೆಣಸಿನ್ಕಾಯಿ ಬಜ್ಜಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಊದ್ತೈತಿ ಹೀರೆಕಾಯಿ ಬಜ್ಜಿ. ಯಾಕೆ ಚರಿ? ಜ್ಯೂಸ್ ಕುಡಿಸ್ತೈತೆ ಅಂದ್ರೆ ನಿನ್ ಜ್ವರ ಬಂದೈತೆ, ಕುಡಿಬೇಕು. ಕುಡಿಬೇಕು. ಎತ್ತು ಹೇಳ್ತೀನಿ, ಎತ್ತು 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 ಎತ್ತು. ಏಯ್, ಎಲ್ಲಿ ಹೋಯ್ತು? ಏಯ್! ಅಯ್ಯೋ ರಾಮ. ಅಲ್ಲ, ಅಲ್ಲೇ ಹಿಡ್ಕ, ಅಲ್ಲೇ ಹಿಡ್ಕ, ಹಿಡ್ಕ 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 ಬಿಡುವಲ್ಲ, ಹಿಡ್ಕ ಇವತ್ತು. ತಗ ಹಿಡ್ಕ. ನೀನೇ ಕುಡಿದ್ರೆ ಸರಿ, ಇಲ್ಲ ನಾನು ಇವಾಗ ಉಯ್ತೀನಿ ನಂಗೆ ಅಂತ ಹಿಡ್ಕ. ಪಾಪ ಮೋಸ ಮಾಡ್ತಾಳೆ, ಪಾಪ ಮೋಸ. ನಾನು ಹೇಳಿಲ್ವಾ ಮೋಸ ಮಾಡ್ತಾಳೆ ಅಂತ? ತಗ ಹಿಡ್ಕ. ಆನ್ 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 ಕತೈತ್ ಕತೈತೆ. ಹಾಂ, ಅಷ್ಟೇ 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 ಅಷ್ಟೇ. ವಾಟ್ರ್ ಕೊಡು ಪಾಪ, ವಾಟ್ರ್ ಕೊಡು ಪಾಪ. ಏನಾಗಲ್ಲ, ಏನಾಗಲ್ಲ. ಮೆಣಸಿನ್ಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ ಬೇಯಿಸಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಹಾಕಿದ್ದೀನಿ.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದು. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಓಕೆನಾ? ಇದೇ ಥರ ನಾನು ವೀಡಿಯೋ ಮಾಡ್ತಾ ಇರ್ತೀನಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಬಾಯ್.
ಅಮ್ಮ.